ಬ್ರಿಟಿಷ್ ಏರ್ವೇಸ್ನ ವಿಮಾನ ಪರಿಚಾರಕನೊಬ್ಬ ದೈತ್ಯ ಕಂಪನಿಯು ತಯಾರಿಸುತ್ತಿರುವ ಕೋಲಾದ ಕ್ಯಾನ್ಗಳನ್ನು ತನ್ನ ಎರಡು ಕೈಗಳಲ್ಲಿ ಹಿಡಿದು ಪ್ರಯಾಣಿಕರಿಗೆ ನೀಡುತ್ತಿರುವ ವಿಡಿಯೋವೊಂದನ್ನು ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಯಿತು. ವಿಡಿಯೋ ಚಿತ್ರೀಕರಿಸುತ್ತಿದ್ದ ವ್ಯಕ್ತಿ ಈ ಕೋಲಾ ಪೇಯವನ್ನ ತಿರಸ್ಕರಿಸುತ್ತಾನೆ. ನಾವು ಪ್ಯಾಲೆಸ್ತೀನಿಯರು, ನೀವು ನೀಡುತ್ತಿರುವ ಈ ಕೋಲಾವನ್ನು ಬಹಿಷ್ಕರಿಸಿದ್ದೇವೆ. ಮುಂದಿನ ಬಾರಿ ವಿಮಾನ ಪ್ರಯಾಣದಲ್ಲಿ ಗಾಜಾ ಕೋಲಾವನ್ನ ನೀಡುವಂತೆ ಬ್ರಿಟಿಷ್ ಏರ್ವೇಸ್ಗೆ ನಮ್ಮ ಸಂದೇಶ ಮುಟ್ಟಿಸಿ ಎಂದು ತಾಕೀತು ಮಾಡುತ್ತಾನೆ. ಗಾಜಾ ಕೋಲಾ, ಪ್ಯಾಲೆಸ್ತೀನ್ ಕೋಲಾ, ಚಾಟ್ ಕೋಲಾ ಮೂರು ಪ್ಯಾಲೆಸ್ತೀನಿಯನ್ ಒಡೆತನಗಳ ತಂಪು ಪಾನೀಯಗಳು ಅಮೆರಿಕೆಯ ದೈತ್ಯ ಕೋಲಾವೊಂದಕ್ಕೆ ಪರ್ಯಾಯಗಳೆಂದು ತಮ್ಮನ್ನ ಬಣ್ಣಿಸಿಕೊಳ್ಳುತ್ತವೆ. ಪ್ಯಾಲೆಸ್ತೀನ್ ಸೀಮೆಗಳನ್ನು ಆಕ್ರಮಿಸಿಕೊಂಡಿರುವ ಇಸ್ರೇಲ್ ಮೇಲೆ ಜಾಗತಿಕವಾಗಿ ಹಲವು ವಿವಾದದ ಅಹಿಂಸಾತ್ಮಕ ಬಹಿಷ್ಕಾರಗಳ ಆಂದೋಲನವನ್ನು ನಡೆಸಲಾಗುತ್ತಿದೆ. ಈ ಪೈಕಿ ಅಮೆರಿಕದ ದೈತ್ಯ ಕಂಪನಿಗಳ ಕೋಲಾಗಳ ಬಹಿಷ್ಕಾರ ಮತ್ತು ಪ್ಯಾಲೆಸ್ತೀನ್ ಕೋಲಾಗಳ ಖರೀದಿಯೂ ಒಂದು.